ನಿಜವಾಗ್ಲೂ ನಾವು ಯಾಕೆ ದೀಕ್ಷಾಸ್ನಾನ ತೆಗೆದುಕೊಳ್ಬೇಕು, ನೀರಿನಲ್ಲಿ ದೀಕ್ಷಾಸ್ನಾನ ತೆಗೆದುಕೊಳ್ಬೇಕು ಅಂತ ನೋಡಿಕೊಳ್ಳುವಾಗ, ನಾವು ನಮ್ಮ ಒಂದು ಹಳೆ ಜೀವಿತದಲ್ಲಿ ನಾವು ಸತ್ತು ಹೋಗಿದ್ದೀವಿ. ಶರೀರ ಅನುಸಾರವಾಗಿ ಸತ್ತು ಆತ್ಮಿಕವಾಗಿ ಜೀವಿಸಬೇಕಾದ್ರೆ ದೀಕ್ಷಾಸ್ನಾನ ತೆಗೆದುಕೊಳ್ಬೇಕು. ಶರೀರದ ಕ್ರಿಯೆಗಳು ಸತ್ತು ಹೋಗ್ಬೇಕು, ಶರೀರದ ಆಸೆಗಳು ಸತ್ತು ಹೋಗ್ಬೇಕು, ಲೌಕಿಕವಾದಂತ ವಿಚಾರಗಳು ಸತ್ತು ಹೋಗ್ಬೇಕು, ಲೌಕಿಕವಾದ ಹಳೆ ಕಾರ್ಯಗಳು ಸತ್ತು ಹೋಗ್ಬೇಕು, ಇವೆಲ್ಲ ಸಾಯ್ಬೇಕು. ಅವಾಗ ಕ್ರಿಸ್ತನಲ್ಲಿ ನಾವು ಬದುಕುತ್ತೇವೆ. ಹಳೆ ಜೀವಿತವು ನಮ್ಮನ್ನ ನರಕಕ್ಕೆ ಹತ್ತಿರ ಮಾಡಿದೆ, ಅದೇ ಹೊಸ ಜೀವಿತ ದೇವರಿಗೆ ನಮ್ಗೆ ಹತ್ತಿರ ಮಾಡಿದೆ. ಹಳೆ ಜೀವಿತದಲ್ಲಿ ಆದಾಮನಿಂದ ಮರಣ ಅನ್ನುವಂಥದ್ದು ಲೋಕಕ್ಕೆ ಬಂತು, ಹೊಸ ಜೀವಿತದಲ್ಲಿ ಕ್ರಿಸ್ತನಿಂದ ನಮಗೆ ರಕ್ಷಣೆ ಬಂತು. ಸೊ ನಾವು ಶರೀರ ಅನುಸಾರವಾಗಿ ಸಾಯ್ಬೇಕು. ಅಂದ್ರೆ ನನ್ನ ಜೀವಿತದ ಹಳೆ ವಿಚಾರಗಳು ಗತಿಸಿ ಹೋಗ್ಬೇಕು, ಮರುಕಳಿಸಬಾರ್ದು ನಮ್ಮ ಮನಸ್ಸಿನಲ್ಲಿ, ಅದು ಮರಳಲ್ಲಿ ಕಡೆ ಹೋಗಬಾರ್ದ್ರಿ ನಾವುಗಳು. ಅದಕ್ಕೆ ದೀಕ್ಷಾಸ್ನಾನ ತೆಗೆದುಕೊಳ್ಬೇಕು. ಯಾಕಂದ್ರೆ ಶರೀರದ ಆಸೆಗಳು ಸತ್ತು ಹೋದ್ರೆ ಆತ್ಮಿಕವಾದ ಉಜ್ಜೀವನದಲ್ಲಿ ನಾವು ಸಾಗುತ್ತೇವೆ. ಶರೀರದ ಕರ್ಮಗಳು ಪ್ರಸಿದ್ಧವಾಗಿವೆ ಇವೆ ಅಂತ ಸತ್ಯವೇದದಲ್ಲಿ ನೋಡ್ತೇವೆ. ಆ ಶರೀರದ ಭಾವದ ಕರ್ಮಗಳು ಸಾಯ್ಬೇಕು. ಇವತ್ತು ಅನೇಕರು ಕೂಡ ದೇವ ಮಕ್ಕಳಂತ ಹೇಳಿಕೊಂಡು ಆಲಯಕ್ಕೆ ಬಂದಾಗ ಶರೀರ ಭಾವದ ಕರ್ಮಗಳು ನಮ್ಮನ್ನು ಪೀಡಿಸ್ತಾ ಇರ್ಬೋದು ಒಂದಲ್ಲ ಒಂದು ವಿಧಾನಗಳಲ್ಲಿ. ಆದ್ರೆ ಅವುಗಳನ್ನ ನಾವು ತುಳಿದು ದೇವರಿಗೋಸ್ಕರವಾಗಿ ನಿಂತುಕೊಳ್ಬೇಕು. ದೀಕ್ಷಾಸ್ನಾನ ತೆಗೆದುಕೊಂಡವರು ನಾವುಗಳು, ಆದ್ರೂ ಕೂಡ ನನ್ನ ಮುಂದಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಫೋಕಸ್ ಆನ್ ಗಾಡ್, ದೇವರ ಮೇಲೆ ಫೋಕಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾವು ದೀಕ್ಷಾಸ್ನಾನ ತೆಗೆದುಕೊಳ್ಬೇಕಾದ್ರೆ ಶರೀರದ ಒಂದು ರೀತಿಯಲ್ಲಿ ನಾವು ಸತ್ತವರಾಗಿರ್ಬೇಕು, ಆತ್ಮಿಕವಾಗಿ ನಾವು ಜೀವಿಸಬೇಕಾಗಿದೆ ಪ್ರಿಯರೇ. ಹಾಗೆ ನಾವು ದೀಕ್ಷಾಸ್ನಾನ ತೆಗೆದುಕೊಳ್ಳುವಾಗ ನಮ್ಮ ಜೀವಿತಕ್ಕೆ ನಾವು ಹೊಸ ಜೀವಿತದಲ್ಲಿ ಪುನರುತ್ಥಾನವಾಗಿ ಜೀವಿಸ್ತೇವೆ. ಹೊಸ ಜೀವಿತದಲ್ಲಿ ಪುನರುತ್ಥಾನ, the new life will be given to us. ಆ ಹೊಸ ಜೀವಿತದ ಪುನರುತ್ಥಾನದಲ್ಲಿ ನಾವಿದ್ದಾಗ ಹೊಸ ಕಾರ್ಯಗಳನ್ನು ಮಾಡ್ತೇವೆ, ಹೊಸ ಆಲೋಚನೆಗಳು ಭಕ್ತಿಗೆ ಅನುಗುಣವಾಗಿ ನಾವು ಮಾಡುತ್ತೇವೆ. ಹೊಸದಾಗಿರುವಂತ ವ್ಯಕ್ತಿಯಾಗಿ ದೇವರಿಗೆ ಮಹಿಮೆ ಸಲ್ಲಿಸಲಿಕ್ಕೆ ನಾನು ಇರ್ತೇನೆ. ಪಾಪ ದ್ವೇಷವು ನಮ್ಮಲ್ಲಿ ನಮ್ಮಲ್ಲಿ ಬರ್ತಾ ಇರ್ತದೆ, ಯಾಕಂದ್ರೆ ದೇವರಿಗೆ ಭಯ ಪಡ್ತಾ ಇರ್ತೇವೆ. ಈ ಹೊಸದಾಗಿ ಪುನರುತ್ಥಾನವಾದಾಗ ಹಳೆ ಜೀವಿತ ನಾವು ತಳ್ಳಿ ಬಿಡ್ತೇವೆ, ದ್ವೇಷ ಮಾಡ್ತೇವೆ, ಹಾಗೇನೆ ದೇವರನ್ನ ಪ್ರೀತಿ ಮಾಡ್ತೇವೆ. ಈ ಹೊಸ ಪುನರುತ್ಥಾನದ ಜೀವಿತದಲ್ಲಿ ನಾವು ಇದ್ದಾಗ ದೀಕ್ಷಾಸ್ನಾನ ತೆಗೆದುಕೊಂಡು ನಮ್ಮ ಆಸೆಗಳು ಬೇರೆ ಕಡೆ ಪವಿತ್ರಾತ್ಮ ದೇವರು ಕಳಿಸಿಕೊಡೋದಿಲ್ಲ. ದೇವರನ್ನ ಪ್ರೀತಿ ಮಾಡುವುದಕ್ಕಾಗಿ ಅಥವಾ ಪವಿತ್ರಾತ್ಮ ದೇವರ ಸಲಹೆ ಕೇಳ್ತಿರ್ತಾರೆ. ಈ ಹೊಸದಾಗಿ ಹುಟ್ಟಿದವರು, ಹೊಸದಾಗಿ ಪುನರುತ್ಥಾನವಾಗಿ ಈ ಜೀವಿಸಿದವರು ದೇವರ ಸಜೆಷನ್ ಕೇಳ್ತಿರ್ತಾರೆ, ನನಗೆ ಸಹಾಯ ಮಾಡು, ನನಗೆ ಬೋಧನೆ ಮಾಡು, ನನ್ನ ಜೀವಿತವನ್ನು ನಡೆಸು ಅಂತ ಹೇಳಿ. ಇವತ್ತು ಇದು ಹೊಸದಾಗಿ ಪುನರುತ್ಥಾನವಾಗಿ ಜೀವಿಸುವುದು ದೇವರನ್ನ ಬಿಟ್ಟು ಅವರು ತೀರ್ಮಾನ ಮಾಡೋದಿಲ್ಲ. ಹೊಸದಾಗಿರುವಂತ ಜನಗಳು ಬೆಳಕಿನಲ್ಲಿರ್ತಾರೆ, ಸಾಕ್ಷಿಯಲ್ಲಿರ್ತಾರೆ, ದೇವರಿಗೆ ಸ್ತೋತ್ರ ಮಾಡಿ ಅನ್ಯೋನ್ಯತೆಯಲ್ಲಿ, ದೈವ ಜನರಾಗ ಅನ್ಯೋನ್ಯತೆಯಲ್ಲಿ ಇರ್ತಾರೆ. ಈ ಹೊಸ ಪುನರುತ್ಥಾನ ಏನ್ರಿ, ಹಳೆ ಕ್ರಿಯೆಗಳ ಕಡೆ ನಮ್ಮನ್ನು ಕಳಿಸಿಕೊಡೋದಿಲ್ಲ.
ಅದಕ್ಕೆ maybe most of you know, right? ಬಹಳ ಜನ ಸಭೆಗಳಲ್ಲಿ ಕೇಳಿರ್ಬೋದು, ಈ ಬಟರ್ಫ್ಲೈ ಹೆಂಗ ಬರುತ್ತೆ ಅಂದ್ರೆ ನಮ್ಗೆ ಗೊತ್ತಿದೆ ಅಲ್ವಾ? ಆ ಹಳೆ ಲೈಫು, ಆ ಗೊಂಗಡಿ ಹುಳ ಅನ್ನುವಂಥದ್ದು ಇರ್ತದಲ್ಲ, ಆ ಗೊಂಗಡಿ ಹುಳ ಹಳೆ ಲೈಫ್ ಅದು. ಆದ್ರೆ ಅದನ್ನೆಲ್ಲರೂ ಏಸಿಕೊಳ್ತಾರೆ, ಎಲ್ಲರೂ ಅದನ್ನ ಹೇಟ್ ಮಾಡ್ತೇವೆ. ಆದ್ರೆ ಆ ಒಂದು ಗೊಂಗಡಿ ಹುಳದಿಂದ ಅದ್ ಹೊಸದಾಗಿ ಬಟರ್ಫ್ಲೈ ಹೊರಗಡೆ ಬರುವಾಗ ಅದಕ್ಕೆ ಎಷ್ಟು ಸೌಂದರ್ಯವಿರ್ತದೆ, ಎಲ್ಲರೂ ಇಷ್ಟಪಡ್ತಾರೆ. ಯಾರೆಲ್ಲ ಅದನ್ನ ದ್ವೇಷ ಮಾಡಿದ್ರು ಆಮೇಲೆ ಬಟರ್ಫ್ಲೈನ ಎಲ್ಲರೂ ಇಷ್ಟಪಡ್ತಾರೆ. ಕೆಟ್ಟ ಲೈಫಲ್ಲಿ ಇದ್ದಾಗ ನಮ್ಮ ಲೈಫ್ ಈ ಲೋಕದಲ್ಲಿ ಆ ಕೆಟ್ಟ ಜನಗಳು ನಮ್ಮನ್ನು ಇಷ್ಟಪಡ್ತಾ ಇರ್ಬೋದು. ಒಳ್ಳೆಯವರಾಗಿದ್ದಾಗ ಒಳ್ಳೆಯವರು ಕೂಡ ನಮ್ಮನ್ನ ಬಯಸ್ತಾರೆ, ಕೆಟ್ಟವರು ಕೂಡ ಇಷ್ಟು ಬದಲಾವಣೆ ಯಾಕೆ ಇವರು ಅಂತ ಪ್ರಶ್ನೆ ಮಾಡ್ಕೊಳ್ತಾರೆ. ಅಷ್ಟು ಮಾತ್ರವಲ್ಲ, ಒಬ್ಬ ಪಾಪಿ ದೀಕ್ಷಾಸ್ನಾನ ಒಂದು ಕರ್ತನಿಗೆ ಒಳಗಾಗಿ ರಕ್ಷಿಸಲ್ಪಟ್ರೆ ಪರಲೋಕದಲ್ಲಿ ಎಷ್ಟೋ ಸಂತೋಷ. ಗಮನಿಸಿಕೊಳ್ರಿ, ಯಾಕೆ ದೀಕ್ಷಾಸ್ನಾನ ತೆಗೆದುಕೊಳ್ಬೇಕಂತ ಅನ್ಕೊಳ್ತಾ ಇದ್ದೀರಾ? ಇನ್ಮೇಲೆ ತಗೊಳ್ಳೋಣ ಅಂದ್ರೂ ಕೂಡ ಆಲೋಚನೆ ಮಾಡ್ತಾ ಇದ್ದೀರಾ? ಕೆಲವು ಜನಕ್ಕೆ ಪವಿತ್ರಾತ್ಮ ದೇವರು ಹೇಳಿರ್ತಾರೆ, ಟೈಮ್ ಬಂದಾಗ ಅಥವಾ ಏಜ್ ಎಫರ್ಟ್ ಮಾಡಿದಾಗ ಆ ಟೈಮ್ಗೆ ನಿಮ್ಗೆ ಅನಿಸ್ತದೆ ನಾನು ದೀಕ್ಷಾಸ್ನಾನ ತೆಗೆದುಕೊಳ್ಬೇಕು ಅಂತ. ಆಗ ಒಂದು ತೀರ್ಮಾನ ಇರ್ಲಿ, ಪಶ್ಚಾತ್ತಾಪ ಇರ್ಬೇಕು, ಪಾಪಗಳನ್ನ ವಿಚಾರ ಪಶ್ಚಾತ್ತಾಪ ಪಡ್ಬೇಕು. ಪಶ್ಚಾತ್ತಾಪ ಪಟ್ಟು ಆವಾಗ ನಾವು ದೇವರಿಗೆ ಒಳಗಾಗಿ ನಾವು ಪಾಪಗಳು ಕರ್ತನಿಗೆ ಹೇಳಿ ಅಲ್ವಾ, ನಿನ್ನ ಪಾಪಗಳು ಬಾಯಿಯಿಂದ ಅರಿಕೆ ಮಾಡಿ ಹೃದಯದಿಂದ ನಂಬಿದ್ರೆ ನಿನಗೆ ರಕ್ಷಣೆ ಆಗ್ತದೆ ಅಂತ ಸತ್ಯವೇದ ಹೇಳುತ್ತದೆ. ಅವಾಗ ಏನಾಗ್ತದೆ? ಖಂಡಿತವಾಗ್ಲೂ ನನಗೊಂದು ಅರಿವು ಬರ್ತದೆ. ಇವತ್ತು ಅನೇಕರಿಗೆ ಅರಿವಿಲ್ಲ, ದೀಕ್ಷಾಸ್ನಾನಕ್ಕೆ ತಯಾರಾಗ್ತಾರೆ, ಆಲೋಚನೆ ಇಲ್ಲ. ಏನೋ ಪಾಸ್ಟರ್ಗಳು ಅನೌನ್ಸ್ಮೆಂಟ್ ಮಾಡ್ತಾರೆ, ಹಾಗೆ ದೀಕ್ಷಾಸ್ನಾನ ತಗೋಬೇಕು ಅಲ್ವಾ, ಏಜ್ ಬಂತು ದೀಕ್ಷಾಸ್ನಾನ ತಗೋಬೇಕು. ಕೆಲವು ಕಡೆಗಳಂತೂ ಮದುವೆ ವಯಸ್ಸು ಬಂದ್ರೆ ದೀಕ್ಷಾಸ್ನಾನ, ಅಲ್ಲಿವರೆಗೂ ದೀಕ್ಷಾಸ್ನಾನ ಪ್ರಸ್ತಾಪನೆ ಇರೋದಿಲ್ಲ. ಯಾಕೆ ಇದು? ವಾಕ್ಯದ ಕೊರತೆ ಇದೆ ಅಲ್ಲಿ, ಭಕ್ತಿಯ ಕೊರತೆ ಇದೆ ಅಲ್ಲಿ, ದೇವರ ಸಾವಾಸದ ಕೊರತೆ ಇದೆ ಅಲ್ಲಿ. ದೇವರ ಬೋಧನೆ ಖಂಡಿಸುವುದ್ರು ಕೂಡ ಅದನ್ನ ಲೆಕ್ಕಕ್ಕೆ ಹಾಕೊಳ್ಳ ಹಾಕೊಳ್ತಾ ಇಲ್ಲ, ಒಂದು ಕೊರತೆ ಇದೆ ಅಲ್ಲಿ. ಈ ಕೊರತೆಗಳೆಲ್ಲ ಇದ್ರೆ ಏನಾಗುತ್ತೆ? ಅವ್ರು ಅರ್ಥ ಮಾಡ್ಕೊಂಡು ತಿಳ್ಕೊಳಕ್ ಆಗೋದಿಲ್ಲ. ಪಶ್ಚಾತ್ತಾಪ ಎಷ್ಟು ಚೆನ್ನಾಗಿ ಪಡ್ತಾ ಇದೀವಿ. ಹಾಗೆ ಕರ್ತನಿಗೆ ದೀಕ್ಷಾಸ್ನಾನ ಮಾಡಿಸ್ಕೊಳ್ಳುವಾಗ ನೀರಿನ ದೀಕ್ಷಾಸ್ನಾನ, ಆಮೇಲೆ ಕರ್ತಲ್ಲಿ ಭಕ್ತಿಯಿಂದ ಜೀವಿಸಿದ್ರೆ ಪವಿತ್ರಾತ್ಮರ ದೀಕ್ಷಾಸ್ನಾನ ನಾವು ಹೊಂದಿಕೊಳ್ತೇವೆ, ಭಕ್ತಿಯಲ್ಲಿ ಬೆಳವಣಿಗೆ ಆಗ್ತೀವಿ, ಆತನ ಅಭಿಷೇಕ ಹೊಂದಿಕೊಳ್ತೇವೆ, ಆತನ ಆಶೀರ್ವಾದವನ್ನು ಹೊಂದಿಕೊಳ್ತೇವೆ. ಕರ್ತರು ನಮ್ಮನ್ನು ಉಪಯೋಗ ಮಾಡ್ಕೊಳ್ಳೋದು ಸ್ಟಾರ್ಟ್ ಮಾಡ್ತಾರೆ. ಮನಸ್ಸು ಬದಲಾವಣೆ ಆಗದ್ರೇನೆ ಜೀವಿತ ಬದಲಾವಣೆಯಾಗಿ ಖಂಡಿತವಾಗ್ಲೂ ಕೂಡ ಒಂದು ಆಶೀರ್ವಾದಕ್ಕೋಸ್ಕರ ದೇವರು ನಿಲ್ಲಿಸ್ತಾನೆ. ಈ ಲೋಕದಲ್ಲಿ ಬೀಳೋದು ನಮ್ ಕೈಯಲ್ಲಿದೆ, ನಿಂತುಕೊಳ್ಳೋದು ನಮ್ ಕೈಯಲ್ಲಿದೆ. ನಾವು ನೀವುಗಳು ನಂಬಿದ ದೇವರು ನಮ್ಮನ್ನ ನಿಲ್ಲಿಸೋ ದೇವರು ಹೊರತು ಬೀಳಿಸೋ ದೇವರು ಯಾವತ್ತೂ ಅಲ್ಲ. ನಿಜವಾಗ್ಲೂ ಕೂಡ ಯಾವ ಒಂದು ವಿಚಾರವಾಗಿ ನೀನು ನಾನು ದೀಕ್ಷಾಸ್ನಾನ ತೆಗೆದುಕೊಳ್ತಾ ಇದ್ದೀವಿ, ಅದು ತೆಗೆದುಕೊಳ್ಳಬೇಕಂತ ಪ್ರಶ್ನೆ ಇದ್ರೆ ಪ್ರಿಯರಾದವರೇ, ಕರ್ತನಿಗೊಪ್ಪಿಸ್ರಿ. ಯೇಸು ಕ್ರಿಸ್ತನ ರಕ್ತವು ಸಕಲ ಪಾಪಗಳ ಅನೀತಿಯನ್ನ ಆತನು ನಿವಾರಿಸಿ ನಮ್ಮನ್ನು ಶುದ್ಧೀಕರಣ ಮಾಡುವಂತದ್ದಾಗಿದೆ. ಆತನಲ್ಲಿ ರಕ್ಷಣೆ ಇದೆ, ಆತನಲ್ಲಿ ಪರಿಶುದ್ಧವಾಗಿರುವಂತಹ ಜೀವಿತವಿದೆ. ಆ ಪಾವಿತ್ರ್ಯತೆ ನಮಗೆ ಬೇಕು ಇವತ್ತು.
ಪಶ್ಚಾತ್ತಾಪ ಪಡೋಣ, ಕರ್ತನೆಡೆಗೆ ಬರೋಣ, ದೀಕ್ಷಾಸ್ನಾನ ಮಾಡಿಸ್ಕೊಂಡು ಕರ್ತನಲ್ಲಿ ಒಂದಾಗೋಣ. ಯಾರ್ಯಾರು ಆತನನ್ನು ಅಂಗೀಕರಿಸಿದರು, ಅಂದ್ರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರೆಲ್ಲರಿಗೆ ಆ ಕ್ಯಾಸ್ಟ್ ಬೇಕಾಗಿಲ್ಲ, ಗೋತ್ರಗಳು ಬೇಕಾಗಿಲ್ಲ, ಕುಲಗಳು ಬೇಕಾಗಿಲ್ಲ, ಕಲರ್ ಬೇಕಾಗಿಲ್ಲ, ಸ್ಟೇಟಸ್ ಬೇಕಾಗಿಲ್ಲ, ಎಜುಕೇಶನ್ ಬೇಕಾಗಿಲ್ಲ, ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಬೇಕಾಗಿಲ್ಲ. ಯಾರೇ ಆಗಿರ್ಲಿ, ಅವರೆಲ್ಲರಿಗೂ ದೇವರ ಮಕ್ಕಳಾಗುವ ಅಧಿಕಾರ ದೇವರು ಕೊಟ್ಟಿದ್ದಾರೆ. ಗಮನಿಸಿಕೊಂಡ್ರೆ ಇವತ್ತು ನಾವುಗಳು ದೇವರ ಹತ್ರ ಬಂದಾಗ ದೀಕ್ಷಾಸ್ನಾನ ತೆಗೆದುಕೊಳ್ಳುವಂತ ಮನಸ್ಸು ಯಾಕೆ, ಅಥವಾ ದೀಕ್ಷಾಸ್ನಾನ ಹೇಗೆ ತಗೋಬೇಕು ಅಂದ್ರೂ ಕೂಡ ಕರ್ತನ ತಿಳ್ಕೊಂಡು ಮುಂದೆ ಸಾಗೋಣ. ಕರ್ತನು ಖಂಡಿತವಾಗ್ಲೂ ನಮ್ಮನ್ನು ಆಶೀರ್ವಾದ ನಡೆಸಲಿ. ಯೌವನಸ್ಥರಾದವರೇ, ಹಾಗೆ ಕುಟುಂಬಗಳಾಗಿರುವವರೇ, ಸಭೆಗಳವರೇ, ನೀವೆಲ್ಲ ಇದ್ರು ಖಂಡಿತವಾಗಿ ಕರ್ತನಿಗೆ ಒಪ್ಪಿಸ್ರಿ. ಸಹಾಯ ದೇವರು ಮಾಡ್ತಾರೆ. ಹಾಗೆ ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ನೀವು ಪ್ರಾರ್ಥನೆ ಅವಶ್ಯಕತೆಗಳಿದ್ರೆ ನಮಗೆ ತಿಳಿಸ್ರಿ. ಪ್ರಾರ್ಥನೆ. ಪರಿಶುದ್ಧನಾದ ದೇವರ ಸ್ತೋತ್ರ. ಕರ್ತನೆ, ನಾವು ದೀಕ್ಷಾಸ್ನಾನ ಯಾಕೆ ತೆಗೆದುಕೊಳ್ಳಬೇಕು, ದೀಕ್ಷಾಸ್ನಾನ ತೆಗೆದುಕೊಳ್ಬೇಕಾದ್ರೆ ಹೇಗೆ ಅನ್ನುವಂತಹ ಸಂಗತಿಗಳು ತಿಳ್ಕೊಂಡವು ತಂದೆ. ಯೇಸುವೆ, ನಮ್ಮ ಜೀವಿತದಲ್ಲಿ ತಿಳ್ಕೊಂಡ ಅಂಶಗಳು ನಾವು ಮರಿಬಾರ್ದು. ನಮಗೆ ಸಹಾಯ ಮಾಡು, ಬಲಪಡಿಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.